Welcome back to my channel. ಸ್ನೇಹಿತರೆ, ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ನಮಗೆ ಸಾಲಗಳು ಜಾಸ್ತಿ ಆಗಿಬಿಟ್ಟಿದೆ, ಸಾಲಗಳು ತೀರಿಸ್ಬೇಕು, ನಾವು ಮನೆ ಕಟ್ಟಬೇಕು ಅಂದ್ಕೊಂಡಿದ್ದೀವಿ, ವ್ಯಾಪಾರ ಮಾಡ್ಕೊಳ್ಬೇಕು ಅಂದ್ಕೊಂಡಿದ್ದೀವಿ, ಹಾಗೂ ಒಂದು ಸ್ವಲ್ಪ ಸ್ಥಳ ಇದೆ ಅದರಲ್ಲಿ ಏನಾದರೂ ಮಾಡಬೇಕು. ಈ ಥರ ಭೂ ವಿವಾದಗಳು ಯಾವುದೇ ಇರಬಹುದು, ಹಾಗೂ ಆರೋಗ್ಯ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಇದೇನು ಮಾಡಿದ್ರೂ ಎಷ್ಟೇ ಪ್ರಾಮಾಣಿಕ ಪ್ರಯತ್ನ ಪಡ್ತಾ ಇದ್ರೂ ಅದರಲ್ಲಿ ಒಂದು ಸುಧಾರಣೆ ಅನ್ನೋದು ಕಾಣ್ತಾ ಇಲ್ಲ ಅನ್ನುವಾಗ ಈ ಸಣ್ಣ ಪರಿಹಾರಗಳನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ನಮ್ಮ ಮನೆ ದೇವರು ಅನ್ನೋದು ಇರುತ್ತೆ ಯಾವಾಗಲೂ. ಎಷ್ಟೇ ಇಷ್ಟೆಲ್ಲ ಕಷ್ಟಗಳು, ಇನ್ನೂ ನಾನಾ ಥರ ಕಷ್ಟಗಳು ಪಡ್ತಾ ಇದ್ದೀವಿ ಅನ್ನುವಾಗ ತಪ್ಪದೇ ನಿಮ್ಮ ಮನೆ ದೇವರು ಪೂಜೆ ಮಾಡಲೇಬೇಕು. ನೀವು ಮನೆ ದೇವರ ಪೂಜೆಯನ್ನು ಮಾಡ್ಕೊಳ್ಳಿ. ಮನೆ ದೇವರ ಪೂಜೆ ನಮಗೆ ಅಂದರೆ ಮನೆ ದೇವರ ಬಗ್ಗೆ ನಮಗೆ ಗೊತ್ತಿಲ್ಲ ಅನ್ನುವರು ತಪ್ಪದೇ ಗೋಮಾತೆಗೆ ನೀವು ಬಾಳೆಹಣ್ಣು, ಅಕ್ಕಿ ಹಾಗೂ ಬೆಲ್ಲನ ಕೊಡ್ತಾ ಬನ್ನಿ. ತುಂಬ ವಿಶೇಷವಾಗಿರುತ್ತೆ, ನಿಮ್ಮ ಕಷ್ಟಗಳೆಲ್ಲ ತೀರುತ್ತೆ. ಹಾಗೆ ಇಲ್ಲಿ ನಾನು ಇನ್ನೊಂದು ಹೇಳ್ತೀನಿ ಸ್ನೇಹಿತರೆ, ಹೊಸ್ತಿಲು ಪೂಜೆ ನಮಗೆ ಮಹಾಲಕ್ಷ್ಮಿ ಬಂದು ನೋಡಿಕೊಂಡು ವಾಪಸ್ ಹೋಗೋದು ಅಷ್ಟೇ, ಮನೆಯ ಒಳಗೆ ಪ್ರವೇಶ ಆಗೋದು ಅಷ್ಟೇ, ನಾವು ಯಾವ ಥರ ಇಟ್ಕೊಂಡಿದ್ದೀವಿ ಅನ್ನೋದ್ರ ಮೇಲೆ. ನೀವು ಮನೆಯಿಂದ ಹೊರಗೆ ಹೋಗ್ಬೇಕಂದ್ರೆ ಕೆಲಸದ ಮೇಲೆ ಹೊಸ್ತಿಲನ್ನು ನೀವು ಮೊಕ್ಕೊಳ್ತಾ ಹೇಳ್ಬಿಟ್ಟು ನೀವು ಹೋಗಿ ಸ್ನೇಹಿತರೆ. ಯಾಕಂದರೆ ನರಸಿಂಹಸ್ವಾಮಿ ಈ ಹೊಸ್ತಿಲ ಮೇಲೆ ಅಂದರೆ ಹೊಸ್ತಿಲ ಬಳಿ ನೆಲೆಸಿರುವಂಥದ್ದು, ಲಕ್ಷ್ಮೀದೇವಿ ಅದಕ್ಕೆ ಅಲ್ಲಿ ಬಂದು ಹೋಗೋದು. ತಪ್ಪದೆ ಯಾವಾಗಲೂ ಅಷ್ಟೇ ಶುದ್ಧವಾಗಿ ಇಟ್ಕೊಂಡಿರಬೇಕು. ಅರಿಶಿನ ಕುಂಕುಮ ಯಾವಾಗಲೂ ಹೊಸ್ತಿಲಿಗೆ ನಾವು ಇಟ್ಟಿರಲೇಬೇಕು ಸ್ನೇಹಿತರೆ. ನೀವು ಈ ಅರಿಶಿಣನ ಮಿಕ್ಸ್ ಮಾಡುವಾಗ ಪಚ್ಚ ಕರ್ಪೂರನ ಒಂದು ಬಿಲ್ಲೆ ಮಿಕ್ಸ್ ಮಾಡಿಕೊಂಡು ಈ ರೀತಿ ಕಲಸಿ ಹೊಸ್ತಿಲಿಗೆ ಇಡಿ. ಎಷ್ಟೇ ದೊಡ್ಡ ಹಣಕಾಸಿನ ಸಮಸ್ಯೆ, ಎಷ್ಟೇ ದಾರಿದ್ರ್ಯ ಇದ್ರೂ ಎಲ್ಲ ತೊಲಗೋಗುತ್ತೆ ಸ್ನೇಹಿತರೆ. ಪಚ್ಚ ಕರ್ಪೂರ ಅನ್ನೋದು ನರಸಿಂಹಸ್ವಾಮಿ ಅಂದರೆ ಯಾರು? ದಶಾವತಾರಗಳು ತಾಳಿರುವಂತಹ ವಿಷ್ಣು ಸ್ವಾಮಿನೇ. ಅದಕ್ಕೆ ವಿಷ್ಣು ಸ್ವಾಮಿಗೆ ತಿಲಕ ಇಡುವಾಗಲೂ ಕೂಡ ನಾವು ಈ ಒಂದು ಪಚ್ಚ ಕರ್ಪೂರನ ಬಳಸ್ತೀವಿ. ಹೊಸ್ತಿಲಿಗೆ ನೀವು ತಪ್ಪದೇ ಪಚ್ಚ ಕರ್ಪೂರನ ಬಳಸಿ ಮನೆಯಿಂದ ಹೊರಗೆ ಹೋಗಬೇಕು ಅಂದರೆ ನೀವು ಈ ಒಂದು ಹೊಸ್ತಿಲ ಹತ್ರ ಕೇಳ್ಕೊತ ಮುಂದೆ ಹೋಗಿ ಸ್ನೇಹಿತರೆ. ಆವಾಗ ನಿಮಗೆ ಯಾವ ರೀತಿಯಲ್ಲಿ ಹಣ ಬರಬೇಕು ಅಂತ ಇರುತ್ತೋ ತಪ್ಪದೇ ಬರ್ತಾನೇ ಇರುತ್ತೆ, ಎಲ್ಲ ಕಷ್ಟಗಳು ಕೂಡ ದೂರ ಆಗುತ್ತೆ. ಇನ್ನೊಂದು ಸ್ನೇಹಿತರೆ, ನಾವು ಇದನ್ನೆಲ್ಲನೂ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಬಾತ್ರೂಮು ತುಂಬ ಸ್ವಚ್ಛವಾಗಿರಬೇಕು. ಎಲ್ಲಿ ಸ್ವಚ್ಛವಾಗಿರೋದಿಲ್ವೋ ಅಲ್ಲಿ ಆ ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸಲ್ಲ. ಆರ್ಥಿಕ ಸಮಸ್ಯೆಗಳು ಜಾಸ್ತಿ ಸ್ನೇಹಿತರೆ, ನೀವು ನೋಡಬಹುದು. ಯಾಕಂದರೆ ಇದನ್ನೆಲ್ಲ ನಾವು ಸ್ವಚ್ಛವಾಗಿ ಇಟ್ಕೊಳ್ಳೇಬೇಕು. ಹಾಗೆ ಮನೆಯಲ್ಲಿ ರಾತ್ರಿ ಸಮಯದಲ್ಲಿ ಅಡುಗೆ ಮಾಡಿ ತಿಂದು ಸಿಂಕ್ ತುಂಬ ಸಾಮಾನು ತುಂಬಿಸಿ ಯಾವುದೇ ಕಾರಣಕ್ಕೂ ಇಡೋದಕ್ಕೆ ಹೋಗ್ಬೇಡಿ, ತೊಳೆದು ಇಟ್ಬಿಟ್ಟು ಮಲ್ಕೊಂಡ್ಬಿಡಿ. ಈ ಪರಿಹಾರಗಳನ್ನ ಇದೆಲ್ಲ ಒಂದು ಬದಲಾವಣೆ ಸ್ನೇಹಿತರೆ. ಇದನ್ನು ನಮ್ಮಲ್ಲಿ ನಾವು ನಮ್ಮ ಮನೆಯಲ್ಲಿ ಬದಲಾವಣೆ ಅನ್ನೋದು ಮಾಡಿಕೊಂಡ್ರೆ ನಮಗೆ ಎಲ್ಲ ಆರ್ಥಿಕ ಸಮಸ್ಯೆಗಳು ದೂರ ಆಗುತ್ತೆ. ಮಹಾಲಕ್ಷ್ಮಿ ತಾಂಡವವಾಡ್ತಾಳೆ. ತಪ್ಪದೆ ಈ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಇನ್ನೊಂದು ವಿಶೇಷವಾಗಿ ಹೊಸ್ತಿಲ ಬಳಿ ಸ್ನೇಹಿತರೆ, ನೀವು ಈ ಶುಕ್ರವಾರದ ಸಮಯದಲ್ಲಿ ವಾರಕ್ಕೊಮ್ಮೆ ನೀವು ಯಾವ ದಿನ ಮಾಡ್ಕೊಳ್ತೀರ ಪೂಜೆ ನೋಡಿ, ಆ ದಿನ ಮಾಡ್ಕೊಳ್ಳಿ. ಇದು ತುಂಬ ಬೇಗ ನಮಗೆ ಹಣಕಾಸಿನ ತೊಂದರೆಗಳು ತೀರಬೇಕು ಅಂದರೆ ಶುಕ್ರವಾರದ ಸಮಯದಲ್ಲಿ ಸ್ನೇಹಿತರೆ ಸಂಧ್ಯಾಕಾಲದಲ್ಲಿ ಮಾಡಬೇಕು. ಸಂಧ್ಯಾಕಾಲದಲ್ಲಿ ಅಂದರೆ ಗೋವುಗಳು ಮನೆಗೆ ಪ್ರವೇಶ ಆಗುವ ಸಮಯ ಐದೂವರೆಯಿಂದ ನಮಗೆ ಗೋವುಗಳು ಮನೆಗೆ ಪ್ರವೇಶ ಆಗುತ್ತೆ. ಅಂದರೆ ಮೇಯಿಸೋದಕ್ಕೆ ಕರ್ಕೊಂಡೋಗಿರ್ತಾರಲ್ವ, ಅದು ವಾಪಸ್ ಮನೆಗೆ ಬರುವ ಸಮಯನೇ ಸಂಧ್ಯಾಕಾಲ. ಅದಕ್ಕೆ ಆ ಸಮಯದಲ್ಲಿ ಅದಕ್ಕೂ ಮುಂಚೆ ನೀವು ಒಂದು ಸ್ಪೂನು ಜೀರಿಗೆನ ಶುದ್ಧವಾದ ನೀರಲ್ಲಿ ನೆನೆಸಿಡಿ. ಒಂದು ಸ್ವಲ್ಪ ಹೊತ್ತು, half an hour one hour ಆ ಥರ ನೆನೆಸಿಡಿ. ಆ ನೀರನ್ನು ಪ್ರೋಕ್ಷಣೆ ಮಾಡಿ ನಿಮ್ಮ ಮನೆಯ ಮುಂದೆ. ಈಗ ಮೊದಲೆಲ್ಲ ಸಾರಿಸೋ ಒಂದು ಹಟ್ಟಿಗಳಿತ್ತು, ಅಂದರೆ ಮನೆಯ ಮುಂದೆ ನಾವು ನೀರನ್ನ ಯಾವ ಥರ ಪ್ರೋಕ್ಷಣೆ ಅಂದರೆ ಎಗರಿಸ್ತಾ ಇದ್ವಿ, ಆ ಥರ ಪ್ರೋಕ್ಷಣೆ ಮಾಡೋದು ಸ್ನೇಹಿತರೆ. ತುಂಬ ಜನಕ್ಕೆ ನೀರು ಯಾವ ಥರ ಮುಂದೆ ಹಾಕಬೇಕು, ಅಕ್ಕಪಕ್ಕದಲ್ಲಿ ಹಾಕಬೇಕು ಅಂತ ತುಂಬ ಸಂಶಯಗಳು ಬರುತ್ತೆ. ಆ ಥರ ಏನೂ ಇಲ್ಲ. ಈ ಸೈಡು ಆ ಸೈಡು ನಿಮ್ಮ ಹೊಸ್ತಿಲ ಬಳಿ ಸುತ್ತೂ ಹಾಕಿ ಲಕ್ಷ್ಮೀದೇವಿ ಪ್ರವೇಶ ಆಗ್ತಾಳೆ. ಈ ಸರಳ ವಿಧಾನನ ನೀವು ಫಾಲೋ ಮಾಡಿ ನೋಡಿ, ಎಷ್ಟೊಂದು ಈ ಹಣಕಾಸಿನ ಸಮಸ್ಯೆಗಳೆಲ್ಲ ದೂರ ಆಗುತ್ತೆ ಅಂತಂದ್ಬಿಟ್ಟು ಇಷ್ಟೇ ಸರಳವಾದ ವಿಧಾನ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.